ಇವತ್ತು ಹೋಮ್ ಗ್ರೌಂಡ್ನಲ್ಲಿ ಹಾವಳಿ ಮಾಡಿದ್ದು ಮುಂಬೈ ಇಂಡಿಯನ್ಸ್. ಹೌದು, ತಮ್ಮ ಹೋಮ್ ಗ್ರೌಂಡ್ನಲ್ಲಿ ಇವತ್ತು ಜಯಭೇರಿಯನ್ನು ಬಾರಿಸಿದೆ. ಹೌದು, ಮೊದಲು ಬೌಲಿಂಗ್ ಮಾಡೋಕೆ ಬಂದಂತಹ ಮುಂಬೈ ಇಂಡಿಯನ್ಸ್ ಟ್ರೆಂಟ್ ಬೋಲ್ಟ್ ಸುನಿಲ್ ನಾರಾಯಣ್ಗೆ ಬೋಲ್ಡ್ ಮಾಡಿದರು. ತದನಂತರ ದೀಪಕ್ ಚಹರ್ ಕ್ವಿಂಟನ್ ಡಿಕಾಕನ್ನು ಬೇಗನೆ ಪೆವಿಲಿಯನ್ಗೆ ಕಳಿಸಿದರು. ಇದೇ ನೋಡಿ, ಮುಂಬೈ ಇಂಡಿಯನ್ಸ್ನ ಅಬ್ಬರ ಶುರುವಾಯಿತು ಬೌಲಿಂಗ್ನಲ್ಲಿ. ಒಬ್ಬರ ಹಿಂದೆ ಒಬ್ಬರನ್ನು ಪೆವಿಲಿಯನ್ಗೆ ಕಳಿಸಿದರು ಮುಂಬೈ ಬೌಲರ್ಗಳು. KKRಗೆ ನಾಯಕ ರಹಾನೆ ಸಾಥ್ ಕೊಡ್ತಾರೆ ಅಂದ್ಕೊಂಡೆ, ಅವರು ಕೂಡ ಬೇಗನೆ ಔಟ್ ಆದರು. ಇವತ್ತು ಮುಂಬೈನ ನಾಯಕ ಮಿಂಚಿದ್ರು. ಹೌದು, ತಮ್ಮ ಹೋಮ್ ಗ್ರೌಂಡ್ನಲ್ಲಿ ಸಖತ್ ಬೌನ್ಸರ್ ಹಾಕುವ ಮೂಲಕ ಬ್ಯಾಟ್ಸ್ಮನ್ಗಳಿಗೆ ಟಾಂಗ್ ಕೊಡ್ತಾಯಿದ್ರು. ಚೆನ್ನಾಗಿ ಆಡ್ತಾ ಇದ್ದಂತಹ ಅಂಗ್ರೀಶ್ ರಘುವಂಶಿಗೆ ಔಟ್ ಮಾಡುವ ಮೂಲಕ ಮುಂಬೈಗೆ ನೆರವಾದರು. ಇನ್ನೊಂದು ಕಡೆ ಮನೀಶ್ ಪಾಂಡೆಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕರೆದುಕೊಂಡು ಬಂದರು. ಅದು ಕೂಡ ಉಪಯೋಗ ಆಗಲೇ ಇಲ್ಲ. ಇವತ್ತು ಮುಂಬೈಗೆ ಹೊಸ ಪ್ರತಿಭೆ ಇಂಟ್ರಡ್ಯೂಸ್ ಆಗಿದೆ, ಅದೇ ಅಶ್ವನ್ ಕುಮಾರ್. ಇವರ ಬೌಲಿಂಗ್ ಬಗ್ಗೆ ಹೇಳೋಕ್ಕೆ ಇವತ್ತು ಟೈಮ್ ಸಾಕಾಗಲ್ಲ ಅನಿಸುತ್ತೆ, ಅಷ್ಟೊಂದು ಅದ್ಭುತ ಬೌಲಿಂಗ್ ಮಾಡಿದರು. ಹೌದು, KKRನ ಮೇನ್ 4 ವಿಕೆಟ್ ಪಡೆದು KKRಗೆ ಸಿಂಹ ಸ್ವಪ್ನವಾಗಿ ಕಾಡಿದರು ಅಶ್ವನ್ ಕುಮಾರ್. ಇನ್ನು ಫೀಲ್ಡಿಂಗ್ನಲ್ಲಿ ನಮನ್ ಧೀರ್ಗೆ ಮುಂಬೈ ಫ್ಯಾನ್ಸ್ ನಮನ ಹೇಳಲೇಬೇಕು. 2ರಿಂದ 3 ಕ್ಯಾಚ್ಗಳನ್ನು ತೆಗೆದುಕೊಂಡರು. ಹೀಗೆ ಮುಂಬೈನ ಬೌಲಿಂಗ್ ಅಬ್ಬರಕ್ಕೆ KKR ತಂಡ 116 ರನ್ಗೆ ಆಲ್ಔಟ್ ಆಯಿತು. ನಂತರ ಬೌಲಿಂಗ್ ಮಾಡೋಕ್ಕೆ ಬಂದಂತಹ KKR ಕೂಡ ಇನಿಷಿಯಲ್ಲಿನೇ ತುಂಬಾ ಸ್ವಿಂಗ್ ಹಾಗೂ ಸೀಮ್ನಲ್ಲಿ ಚಾಣಾಕ್ಷತನ ತೋರಿಸಿತು. ಆಂಡ್ರೆ ರಸಲ್ ರೋಹಿತ್ ಶರ್ಮಾಗೆ ಬೇಗನೆ ಪೆವಿಲಿಯನ್ಗೆ ಕಳುಹಿಸಿದರು. ಆದರೆ ಇವತ್ತು ಮುಂಬೈಗೆ ನೆರವಾಗಿ ನಿಂತಿದ್ದು ರಿಯನ್ ರಿಕಲ್ಟನ್. ಕಳೆದ ಎರಡು ಪಂದ್ಯಗಳಲ್ಲಿ ಸೈಲೆಂಟಾಗಿದ್ದ ಬ್ಯಾಟಿಂಗ್ ಇವತ್ತು ಅಬ್ಬರಿಸಿ ಬೊಬ್ಬರಿತು. ತಮ್ಮ ಅತ್ಯದ್ಭುತ ಹಾಫ್ ಸೆಂಚುರಿ ಗಳಿಸುವ ಮೂಲಕ ಮುಂಬೈನ ಬ್ಯಾಟಿಂಗ್ನಲ್ಲಿ ಇಂದು ಜಯಭೇರಿ ಬಾರಿಸಿದರು ರಿಯನ್ ರಿಕಲ್ಟನ್. ತುಂಬಾ ಉಪಯುಕ್ತ ರನ್ ಕಲೆ ಹಾಕಿದರು.
ಮತ್ತೆ will Jacks flap ಆದರು. ಹೌದು, ಇವರ ಮೇಲೆ ತುಂಬಾ ನಿರೀಕ್ಷೆ ಇತ್ತು. ಹೇಳಿಕೊಳ್ಳುವಂಥ ಪ್ರದರ್ಶನ ಬರಲಿಲ್ಲ. ಬಟ್ KKRಗೆ ಬೌಲಿಂಗ್ನಲ್ಲಿ ಇವತ್ತು ಕಮಾಲ್ ಮಾಡಿದ್ದು ಆಂಡ್ರೆ ರಸಲ್. ರೋಹಿತ್ ಶರ್ಮಾ ಹಾಗೂ will ಜಾಕ್ಸ್ನ ವಿಕೆಟ್ ಪಡೆಯುವ ಮೂಲಕ ಮುಂಬೈಗೆ ಸ್ವಲ್ಪ ಕೊಂಚ ತಲೆನೋವಾದರು ಅಂತ ಹೇಳಬೇಕು. ಸೂರ್ಯಕುಮಾರ್ ಯಾದವ್ ಇವತ್ತು ಸೂಪರ್ ಆಗಿ ಬೊಂಬಾಟಾಗಿ ಫಿನಿಶ್ ಮಾಡಿದರು. 300ರ ಸ್ಟ್ರೈಕ್ ರೇಟ್ನಲ್ಲಿ ಕೇವಲ 9 ಬಾಲ್ಗಳಿಗೆ 27 ರನ್ ಗಳಿಸುವ ಮೂಲಕ ಅತಿ ಬೇಗನೆ ಚೇಸ್ ಮಾಡಿದ್ರು ಅಂತಲೇ ಹೇಳಬೇಕು. Suryakumar Yadav excellent finisher. ಕೇವಲ 12.5 ಓವರ್ಗಳಲ್ಲಿ ಮುಂಬೈ 8 ವಿಕೆಟ್ಗಳ ಭರ್ಜರಿ ಜಯ ಗಳಿಸಿ ಮೊದಲ ಗೆಲುವು ಕಾಣಿತು.